Welcome back to my YouTube channel. ನಾನು ಇದನ್ನು ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬಂದು ಸಂಜೆ ಎಲ್ಲ ಫ್ರೆಶ್ ಅಪ್ ಆಗಿ ಶಾನು ಕೂಡ ಹೋಮ್ವರ್ಕ್ ಮಾಡಿಸ್ಬೇಕಿತ್ತು. ಹೋಮ್ವರ್ಕ್ ಎಲ್ಲ ಮುಗಿಸಿ ಅವಳಿಗೂ ಹಾಗೆ ತಿಂಡಿ ಮಾಡಬೇಕಿತ್ತು. ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡು ಅಂತ ಹೇಳಿದ್ರು. ಹಾಗಾಗಿ ಸೊ ನೈಟು ಚಪಾತಿ ಆಲ್ಮೋಸ್ಟ್ ಇದ್ದೇ ಇರುತ್ತೆ ನಮ್ಮ ಅತ್ತೆಗೆ ಶುಗರ್ ಇರೋದ್ರಿಂದ. ಸೊ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟೆ. ಹಾಗೆ ಏನಪ್ಪ ಅಂದರೆ ಚಪಾತಿ ಮಾಡೋವಾಗ ರಿಂಗ್ ಏನಾದರೂ ಅದು ರಿಂಗಿಗೆ ಹಿಟ್ಟೆಲ್ಲ ಕಚ್ಕೊಳ್ಳುತ್ತೆ, ಸರಿ ಹೋಗಲ್ಲ ಅಂದ್ಬಿಟ್ಟು ರಿಂಗ್ ಬಿಚ್ಚಿಟ್ಟಿದ್ರೆ ಅದನ್ನು ಹುಡ್ಕೋದಂತೂ ಮತ್ತೆ ಕೆಲವೊಂದ್ಸರಿ ಆಲ್ಮೋಸ್ಟ್ ಸಿಗುತ್ತೆ, ಒಂದೊಂದು ಸರಿ ಮಾತ್ರ ಎಲ್ಲಾದರೂ ಇಟ್ಟಿದ್ರೆ ಮಿಸ್ ಮಾಡ್ಕೊಂಡ್ಬಿಡ್ತೀವಿ, ಮನೆಯೆಲ್ಲ ಹುಡ್ಕಾಡ್ಬೇಕಾಗುತ್ತೆ ಎಲ್ಲಿಟ್ಟಿದ್ದೀನಿ ಅಂತ. ನೀವು ಇದೇ ಥರ ಏನಾದರೂ ಕೆಲಸ ಮಾಡಿ ರಿಂಗ್ ಏನಾದರೂ ಮರ್ತಿದ್ರೆ ಕಮೆಂಟ್ ಮಾಡಿ. ಸೊ ಹಾಗೆ ಬೀಟ್ರೂಟ್ನೆಲ್ಲ ಹಚ್ಚಿಟ್ಕೊಂಡೆ. ಸೊ ತುರಿದು ಕೂಡ ಮಾಡ್ತೀವಿ, ಹಚ್ಚಿ ಕೂಡ ಮಾಡ್ತೀವಿ, ಎರಡೂ ಥರನೂ ಮಾಡ್ತಿರ್ತೀವಿ ಯಾವಾಗಾದ್ರೂ. ಸೊ ಪಲ್ಯ ಅಂತ ಅಂದರೆ ಅದು ಬೀಟ್ರೂಟ್ದು 4 to 5 times ತೊಳೆದ್ಬಿಟ್ಟು ಹಾಕ್ತೀನಿ ನಾನು. ಸೊ ನಮ್ಮ ಅತ್ತೆಯವರಿಗೆ ಇಷ್ಟ ಆಗಲ್ಲ, ಹಂಗೆ ಹಾಕಿದ್ರೆ ಕಲರ್ ಜಾಸ್ತಿ ಇರುತ್ತೆ ಅಂತ. ಸೊ ತೊಳಿ ಅಂತ ಹೇಳ್ತಾರೆ. ಸೊ ಅದನ್ನ ಹಂಗೆ ತೊಳೆದ್ಬಿಟ್ಟು ಆ ಥರ ಹಾಕೋದು. ಚಪಾತಿ ಮಾಡ್ತಾ ಇದ್ದೆ, ಹಾಗೆ ಅಭಿನೂ ವಿಡಿಯೋ ಮಾಡಿಕೊಟ್ಟಿದ್ದು. ಚಪಾತಿ ಮಾಡಬೇಕಾದ್ರೆ ಅದಂತೂ ಫಾಸ್ಟಾಗಿ ಹರಿತಿದ್ದೆ. ಸೊ ಒಂದೊಂದ್ಸರಿ ನೀಟಾಗಿ ರೌಂಡ್ ಬರಲಿಲ್ಲ, ಹಂಗಾಗಿ ನಗ್ತಾ ಇದ್ರು ನೀಟಾಗಿ ಚಪಾತಿ ಮಾಡಕ್ಕೆ ಬರ್ತಿಲ್ಲ ವಿಡಿಯೋದಲ್ಲಿ ಅಂತ. ಇನ್ನೊಂದು ಚಪಾತಿ ತೊಗೊಂಡು ಮತ್ತೆ ತೋರಿಸಿದ್ ನಾನು ಅದನ್ನು. ಚಪಾತಿ ಎಲ್ಲ ಮಾಡಾದ್ಮೇಲೆ ಶಾನು ಮೊಬೈಲ್ ಕೇಳ್ತಿದ್ಲು. ಹಾಗೆ ಏನೋ ಕೆಲಸ ಇದೆ ಅಂತ ಅಪ್ಪ ಕೂಡ ಬಂದಿದ್ದರು. ಅವರು ಬೆಳಗ್ಗೆನೆ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ನೈಟ್ ಲೇಟ್ ಆಗುತ್ತೆ ಅಂತ ಊರಿಗೆ ಹೋಗೋದಕ್ಕೆ ಅಂತ ಬಂದು ಹಂಗೆ ಇಲ್ಲೇ ಸ್ಟೇ ಆದರು. ಅವರು ಕೂಡ ತಿಂಡಿ ತಿಂತಾ ಇದ್ದಾರೆ. ತುಂಬ ಚಳಿ ಇರೋದಕ್ಕೆ ಫುಲ್ ಪ್ಯಾಕ್ ಮಾಡ್ಕೊಂಡಿದ್ದಾರೆ ಅವರು. ಮತ್ತೆ ಇನ್ನೇನು ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು ಹೋಗ್ತಾರೆ. ಸೊ ಆಲ್ಮೋಸ್ಟ್ ಕೆಲಸ ಮುಗ್ದಿದ್ರೆ ಹಾಗೆ ಹೊರಟ್ಬಿಡೋರು, ಲೇಟ್ ಆಯ್ತಲ್ವಾ, ಹಂಗಾಗಿ ಹಿಂಗೆ ಬಂದರು ಅಷ್ಟೇ. ಸೊ ಇನ್ನು ನಮ್ಮ ಅತ್ತೆ ಆಚೆ ಚೇರ್ ಹಾಕ್ಕೊಂಡು TV ನೋಡ್ಕೊಂಡು ಕೂತಿದ್ರು. ಹಾಗೆ ನಾನು Tumkurಲ್ಲಿ ಕಿಡ್ಸ್ಗೆ ಬಟ್ಟೆ ಬೇಕು ಅಂತಂದರೆ ಅಲ್ಲಿ ಹೋಗಿ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ಬಟ್ಟೆ ಕೂಡ, ಬ್ರ್ಯಾಂಡೆಡ್ ಇದೆ. ಅದು ನನಗೆ ಲೊಕೇಶನ್ ಬೇಕು, ಅಡ್ರೆಸ್ ಬೇಕು ಅಂತ ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ, ಹೋಗಿ ವಿಸಿಟ್ ಮಾಡಿ. 1000ಗೆ 4 ಪೀಸಸ್ ಸಿಗ್ತಿದೆ, ತುಂಬ ಚೆನ್ನಾಗಿದೆ ಕ್ಲಾತಿಂಗ್ ಮಾತ್ರ. ಬಟ್ಟೆ 0 to 16 ಇಯರ್ಸ್ವರೆಗೂ ಸಿಗ್ತಿದೆ ಮಕ್ಕಳಿಗೆ. ಬ್ರ್ಯಾಂಡೆಡ್ ಇದೆ, ನೈಟ್ ವೇರು, ಡೈಲಿ ವೇರು ಪ್ರತಿಯೊಂದು ಚೆನ್ನಾಗಿದೆ. ಫಂಕ್ಷನ್ ವೇರು, ಕೊರಿಯನ್ ಡ್ರೆಸ್ಸಸ್ಸು, ಅದಂತೂ ಕೊರಿಯನ್ ಡ್ರೆಸ್ಸಸ್ ಅಂತೂ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದೊಂದು ಚೆನ್ನಾಗಿದೆ ಕೊರಿಯನ್ ಡ್ರೆಸ್ಸಸ್ಸು. ಸೊ ನನ್ನ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಆ ಪೇಜಲ್ಲಿ ಅಡ್ರೆಸ್ ಎಲ್ಲ ಹಾಕಿದ್ದೀನಿ, ಹೋಗಿ ವಿಸಿಟ್ ಮಾಡಿ ಒಂದ್ಸರಿ. ಸೊ ನೋಡಿದ್ರಂತೂ ನಿಮಗೆ ತುಂಬ ಇಷ್ಟ ಆಗುತ್ತೆ. ಕೊರಿಯನ್ ಡ್ರೆಸ್ಸಸ್ ಅಂತೂ ಸ್ವಲ್ಪ ಕಾಸ್ಟ್ಲಿ ಇದೆ. ಅದು ಬಿಟ್ಟರೆ ಇನ್ನು daily wear dresses, night wear ಅಂತೂ 1000ಗೆ 4 ಪೀಸಸ್ ಸಿಗ್ತಿದೆ. ಆಲ್ಮೋಸ್ಟ್ ತೊಗೊಂಡ್ಲೇಬೇಕು ಅದನ್ನು, ಆ ಥರ ಇದೆ ಕ್ಲಾತ್ ಎಲ್ಲ, ತುಂಬಾ ಚೆನ್ನಾಗಿದೆ ಕ್ಲಾತಿಂಗ್ ಮಾತ್ರ. ನಾನು ಕೂಡ ಶಾಪ್ ಮಾಡ್ಕೊಂಬಂದಿದ್ದೀನಿ. ಸೊ ಇದನ್ನು ಯೂಸ್ ಆಗುತ್ತೆ ಬೇರೆಯವರಿಗೆ ಅಂತಲೂ ಕೂಡ ವೀಡಿಯೋ ಮಾಡ್ಕೊಂಡು ಬಂದೆ ನಾನು. ಕ್ಲಾತ್ ಎಲ್ಲ ಚೆನ್ನಾಗಿರೋದಕ್ಕೋಸ್ಕರ ನಾನು ಕೂಡ ವೀಡಿಯೋ ಮಾಡಿದ್ದು. ಮಕ್ಕಳಿಗೆ ಎಷ್ಟು ಬಟ್ಟೆ ಇದ್ದರೂ ಸಾಕಾಗಲ್ಲ, ಬೆಳಿತೀರ ಮಕ್ಕಳಿಗೆ.
ಹಾಗಾಗಿ ಹೋಗಿ ಇಲ್ಲಿ ವಿಸಿಟ್ ಮಾಡ್ಬೋದು. 1000ಗೆ 4 ಯಾರೂ ಕೊಡಲ್ಲ ಇಷ್ಟು ಬ್ರ್ಯಾಂಡೆಡು ಚೆನ್ನಾಗಿರೋ ಕ್ಲಾತು. ಸೊ ನಾನು ಹೋಗಿ ಶಾಪ್ ಮಾಡಿಕೊಂಡು ತೊಗೊಂಡೆ. ಬಟ್ ಚೆನ್ನಾಗಿರೋದಕ್ಕೋಸ್ಕರ ನಾನು ವೀಡಿಯೋ ಮಾಡ್ಕೊಂಡು ಬಂದಿದ್ದೆ ಅಷ್ಟೇ ಇದು. ಇನ್ನು ಬೇರೆ ಯಾವುದೇ ಪ್ರಮೋಷನಿಗೆ ಅಂತ ಅಲ್ಲ. ತುಂಬ ಚೆನ್ನಾಗಿದೆ. ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಡ್ರೆಸ್ ಅಂತೂ ಇದೆ. ಇನ್ ಕೇಸ್ ಇಲ್ಲ ಅಂದರೆ ಕಮೆಂಟ್ ಮಾಡಿ, ಅಡ್ರೆಸ್ ಹೇಳ್ತೇನೆ ನಾನು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ವೀಡಿಯೋನ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮಗೂ ಕೂಡ ಸಪೋರ್ಟ್ ಮಾಡಿ. ನನಗಂತ ಕೊರಿಯನ್ ಡ್ರೆಸ್ಸಸ್ ನೋಡ್ತಿದ್ರೆ ಬಿಟ್ಟು ಬರೋಕೆ ಮನಸ್ಸೇ ಬರ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಒಂದಕ್ಕಿಂತ ಒಂದೊಂದು ನೋಡೋದಕ್ಕೆ. ಹಾಗೆ ಕ್ಲಾತು ಕೂಡ ತುಂಬ ಚೆನ್ನಾಗಿದೆ. ಮತ್ತು ಮಕ್ಕಳಿಗೆ ಏನೇನು ಬೇಕೋ ಅದನ್ನೆಲ್ಲ ಐಟಮ್ಸ್ ಆಲ್ಮೋಸ್ಟ್ ಇಲ್ಲೇ ಸಿಗ್ತಿದೆ. ಮತ್ತು ಇವ್ರ ಹತ್ರ ಸ್ಟಾಕ್ ಬಂದಾಗ ಬೇಬಿ ಹಗ್ ಪ್ರಾಡಕ್ಟ್ ಕೂಡ ಇದೆ ಫಸ್ಟ್ ಕ್ರೈದು, ಅದು ಕೂಡ ಚೆನ್ನಾಗಿದೆ. ಆಲ್ಮೋಸ್ಟ್ ಫಸ್ಟ್ ಕ್ರೈಯಲ್ಲೆಲ್ಲ ಶಾಪ್ ಮಾಡೋರಿಗೆ ಗೊತ್ತಿರುತ್ತೆ ಕ್ಲಾತ್ ಎಲ್ಲ ಯಾವ ಥರ ಇರುತ್ತೆ ಏನು ಅಂತ. ಸೊ ನೋಡಿ, ಇದನ್ನು ತೋರಿಸ್ತಿದ್ದೀನಲ್ಲ ಮಕ್ಕಳಿಗೆ, ಇದು 0 to 1 ಇಯರ್ವರೆಗೂ, 2 ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು. ಆ ಥರ ಡ್ರೆಸ್ಸಸ್ ಎಲ್ಲ ಕೂಡ 1000ಗೆ 4 ಕೊಡ್ತಿದ್ದಾರೆ ಇದು ಫ್ರ್ಯಾಕ್ಸು. ಮತ್ತು ಅಲ್ಲಿರೋ ಅಂಥ ಎಲ್ಲ ನೈಟ್ ವೇರು ಕೂಡ 1000ಗೆ 4ನೇ. ಈ ಫ್ರ್ಯಾಕ್ ಅಂತೂ ತುಂಬಾ ಚೆನ್ನಾಗಿದೆ. ಕ್ಲಾತ್ ಅಂತೂ ಕಾಟನ್ ಬ್ಲೆಂಡೆಡ್ ಬರುತ್ತಲ್ಲ ಆ ಥರ ಕ್ಲಾತು ಸ್ಮೂತ್ ಇದೆ. ಸೊ ಈ ಸಮ್ಮರ್, ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಗ್ತಿದೆ ಅಲ್ವಾ, ಈ ಸಮ್ಮರಲ್ಲಿ ಮಕ್ಕಳಿಗೆ ಈ ಥರ ಹಾಕೋದ್ರಿಂದ ಮಕ್ಕಳಿಗೆ ಇರಿಟೇಷನ್ ಆಗಲ್ಲ, ಚೆನ್ನಾಗಿರುತ್ತೆ ಕ್ಲಾತು ಕೂಡ, ಅವು ಕಂಫರ್ಟಬಲ್ ಆಗಿರುತ್ತೆ ಮಕ್ಕಳು ಕೂಡ. ಸೊ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ. ನನಗಂತೂ ಈ ಥರ ಎಲ್ಲಾದರೂ ಸಿಗ್ತಿದ್ರೆ ಹೋಗಿ ಶಾನುಗಂತೂ ಬಟ್ಟೆ ಆಲ್ಮೋಸ್ಟ್ ತೊಗೋತಾನೆ ಇರ್ತೀನಿ. ಈ ಮಕ್ಕಳಿಗೆ ಅವಳು ಸ್ಕೂಲ್ಗೆ ಹೋಗೋದ್ರಿಂದ ಕಲರ್ ಡ್ರೆಸ್ಸು ಕೂಡ ಒಂದ್ಸರಿ ಹಾಕಿದ್ಮೇಲೆ ನಾನು ಇದನ್ನ ಹಾಕಿದ್ದೀನಿ ಬೇರೆ ಬೇಕು ಅಂತಿರ್ತಾಳೆ. ಹಾಗೆ ನಾನು ಕೂಡ ಅವಳ ಬರ್ತಡೇಗೆ ಡ್ರೆಸ್ ತೊಗೊಳ್ಳೋಣ ಅಂತ ಇದ್ದೆ. ಸೊ ಇನ್ನೇನು ಅವಳ ಬರ್ತಡೇ ಬರ್ತಿದೆ ಫೆಬ್ರವರಿಯಲ್ಲಿ. ಸೊ ಹೋಗಿ ಇಲ್ಲೇ ಶಾಪ್ ಮಾಡ್ತೀನಿ, ಮತ್ತೆ ಹೋಗ್ತೀನಿ ನಾನು. ಸೊ ನೀವು ಹೋಗಿ ಶಾಪ್ ಮಾಡಿ. ಇಷ್ಟು ಅಮೌಂಟಿಗೆ ಇದು ವರ್ತಿದೆ, ತೊಗೋಬೋದು. 1000ಗೆ 4 ಪೀಸ್ ಅಂತಂದರೆ ಯಾರು ಕೊಡೋದಿಲ್ಲ. ತುಂಬ ಇಷ್ಟ ಆಯಿತು ನನಗಂತೂ. ಸೊ ನೀವು ಹೋಗಿ, ನಿಮಗೂ ಇಷ್ಟ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.